ಹಾಯ್ ಹಾಯ್, ಎಲ್ಲರೂ ಹೇಗಿದ್ದೀರಾ? ನಾನು ಊರಿಗೆ ಬಂದಿದ್ದೀನಿ, ನಮ್ಮ ಅಮ್ಮನೂರಿಗೆ. ನಿಮ್ಮೆಲ್ಲರಿಗೂ ಗೊತ್ತು ಆಯಿತಾ, ನಮಗೆ ತೋಟ ಇದೆ, ಇಲ್ಲಿ ಮನೆ ಇದೆ ಹಳ್ಳೀಲಿ ಅಂತ. ಅಮ್ಮ ಊರಿಗೆ ಹೋಗಿದ್ದಾರೆ. ಅಮ್ಮ ಊರಿಗೆ ಹೋಗಿದ್ದಾರೆ ಅಂದರೆ ಯಾರೋ ನೆಂಟರು ಮನೆಯಲ್ಲಿ ಆಯಿತಾ, ಹಬ್ಬ ಇದೆ, ಹಂಗಾಗಿ ಹೋಗಿದ್ದಾರೆ ನಿನ್ನೆ ರಾತ್ರಿ. ಅವ್ರು ಬರೋದು ಮಧ್ಯಾಹ್ನದ ಮೇಲೆ ಬರ್ತಾರೆ. ನನಗೆ ಕೆಲಸ ವಹಿಸಿ ಹೋಗಿದ್ದಾರೆ ಗೊತ್ತಾ. ಏನೇನು ಕೆಲಸ ಅಂದರೆ ಹಸು ಆಯಿತಾ, ಹಸು ಬಿಗಿಬೇಕು, ಸಗಣಿ ತೆಗಿಬೇಕು, ಇಲ್ಲೆಲ್ಲ ಗುಡಿಸ್ಬೇಕು ಆಯಿತಾ. ತುಂಬ ಕೆಲಸ ವಹಿಸಿ ಹೋಗಿದ್ದಾರೆ ನನಗೆ ಹೇಗೆ ಆಯಿತಾ. ಅಯ್ಯೋ, ಎಷ್ಟು ಕೆಲಸ ವಹಿಸಿ ಹೋಗಿದ್ದಾರೆ ಅನಿಸ್ತಾ ಇದೆ. ಬನ್ನಿ ಮಾಡೋಣ, ಕೆಲಸ ಮಾಡಲೇಬೇಕಲ್ವಾ, ಮಾಡಲಿಲ್ಲ ಅಂದರೆ ಆಗಲ್ಲ. ನಮ್ಮಮ್ಮ ಇಲ್ದಿದ್ರೆ ನಾನೇ ಎಲ್ಲ ಕೆಲಸ ಮಾಡಬೇಕು. ಫಸ್ಟು ಆಯಿತಾ ಹಸು ಬಿಗಿಯೋಕ್ಕೆ ಆಯಿತಾ ಇಲ್ಲಿ ಕೀ ತೆಗಿತೀನಿ. ಅಯ್ಯೋ ಅಯ್ಯೋ, ಇದನ್ನ ಫಸ್ಟು ನಾವು ಕೀನ ತೆಗೆದು ಇದನ್ನ ಓಪನ್ ಮಾಡ್ಕೋಬೇಕು. ಅಮ್ಮ ಅಮ್ಮ, ಎಷ್ಟು ಕೆಲಸ ಇದೆ ಗೊತ್ತಾ, ಸುಮಾರು ಕೆಲಸ ಇದೆ. ಈಗ ಇದನ್ನ ಓಪನ್ ಮಾಡಿದೆ. ನಮ್ಮ ಅಮ್ಮವರೆಲ್ಲ ಎಷ್ಟು ಕೆಲಸ ಮಾಡ್ತಾರೆ ಗೊತ್ತಾ, ನಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ ಅವ್ರು ಎಷ್ಟು ಕೆಲಸ ಮಾಡ್ತಾರೆ ಅಂತ. ಈಗ ನಾವು ಕೋಳಿಗೆ ಸ್ವಲ್ಪ ಅಕ್ಕಿ ಹಾಕಬೇಕು. ನೋಡಿ ಅಕ್ಕಿ ಇದೆ, ಸ್ವಲ್ಪ ಕೋಳಿಗೆ ಅಕ್ಕಿ ಹಾಕ್ಬೇಕು. ಬಾ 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 ಬಾ. ಕೋಳಿಗೆ ಸ್ವಲ್ಪ ಅಕ್ಕಿ ಹಾಕಿದೆ, ಅದು ತಿನ್ನಕ್ಕೆ ಸ್ಟಾರ್ಟ್ ಮಾಡುತ್ತೆ. ಈಗ ಹಸು ಬಿಗಿಬೇಕು. ಬಾ. ಫಸ್ಟ್ ಟೈಮು ಗೊತ್ತಿಲ್ಲ ಅದು ಏನು ಮಾಡುತ್ತೋ ಏನೋ ಗೊತ್ತಿಲ್ಲ ನನಗೆ ಆಯಿತಾ. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯೋ, ಬಾ ಬಾ ಬಾ, ಏಯ್ ಏಯ್ ಏಯ್, ಅಯ್ಯೋ ಅಯ್ಯೋ, ಬಾ ಬಾ ಬಾ. ಫಸ್ಟ್ ಟೈಮು ಭಯನೇ ಆಗುತ್ತೆ ನನಗೆ. ಬಾ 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 ಬಾ. ಈಗ ಇದಕ್ಕೆ ಕರು ಇದೆ, ಕರು ಕರು ಇದೆ, ಕರುನು ಒಂದು ಬಿಚ್ಕೊಂಡು ಬರ್ಬೇಕು ಇವಾಗ.
ಬಾ. ಅಬ್ಬಾ. ಬಾ. ನಡಿ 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 ಬಾ. ಬಾ. ಹೋಗ್. ನಡಿ. ಈಗ ಅದೆಲ್ಲ ಗುಡಿಸಿ ಕ್ಲೀನ್ ಮಾಡ್ಬೇಕೀಗ. ಫಸ್ಟು ಈ ಹುಲ್ಲೆಲ್ಲ ಅದ್ರೊಳಗಡೆ ಹಾಕ್ಬೇಕು ನಾನು. ಈ ಹುಲ್ಲನ್ನ ಫಸ್ಟ್ ಅದ್ರೊಳಗಡೆ ಹಾಕ್ತೀನಿ ಎಲ್ಲ. ನಮ್ಮಮ್ಮ ಇದ್ದಿದ್ರೆ ನಮ್ಮಮ್ಮ ಬೇಗನೆ ಎದ್ಬಿಟ್ಟು ಎಲ್ಲ ಮಾಡ್ತಾರೆ. ನಾನು ನೋಡಿ ಆಲ್ರೆಡಿ 8:30 ಆಯ್ತು, 8:30ಲ್ಲಿ ತೆಗಿತಾ ಇದ್ದೀನಿ. ಹಳ್ಳಿ ಜೀವನ ಇದೆಯಲ್ಲ, ಅದು ಕಲಿತಷ್ಟು ಲೈಫಲ್ಲಿ ಬದುಕೋದು ತುಂಬ ಈಸಿ, ಕಾಂಪ್ಲಿಕೇಟ್ ಇರಲ್ಲ ಈ ಬದುಕು. ಈಗ ಫಸ್ಟು ಗುಡಿಸ್ಕೊಳ್ತೀನಿ ಹುಲ್ಲೆಲ್ಲ. ನನಗೆ ಯಾವ ಕೆಲಸ ಮಾಡೋಕ್ಕೂ ಬೇಜಾರಾಗಲ್ಲ. ಯಾಕೆ ಗೊತ್ತಾ, ನಾನು ಯಾವ ಕೆಲಸ ಮಾಡಿದ್ರು ಅದನ್ನು ತುಂಬ ಶ್ರದ್ಧೆಯಿಂದ ಮಾಡ್ತೀನಿ. ಮತ್ತು ಯಾವ ಕೆಲಸಕ್ಕೂ ನಾನು ಇದು ಮಾಡಲ್ಲ, ಯಾಕಂದ್ರೆ ಎಲ್ಲಾದು ಒಂದು ಕೆಲಸ ಅಲ್ವಾ ಅನ್ನೋ ರೀತಿ ಮಾಡೋದು ನಾನು. ಯಾಕೆಂದ್ರೆ ನಾವು ಬೆಳೆದಿರೋದೇ ರೈತರ ಮನೆಯಲ್ಲಿ, ಬಡತನದಲ್ಲಿ ಬೆಳೆದಿರೋದ್ರಿಂದ ನಮ್ಗೆ ಯಾವ ಕೆಲಸ ಮಾಡೋಕ್ಕೂ ನನಗೆ ಏನು ಅನ್ಸಲ್ಲ.
ನಾವೀಗ ಫಸ್ಟು ಈ ಸಗಣಿ ಎಲ್ಲ ಎತ್ಕೊಳ್ಳೋಣ. ಸಗಣಿ ಎತ್ಕೊಂಡ್ಬಿಟ್ಟು ಆಮೇಲೆ ಹುಲ್ಲೆಲ್ಲ ಗುಡಿಸ್ಕೊಳಕ್ಕೆ ಸರಿಯಾಗುತ್ತೆ. ಈಗ ಹುಲ್ಲು ಎತ್ಕೊಳಕ್ಕೆ ಸರಿಯಾಗುತ್ತೆ. ಫಸ್ಟು ಹಾಕ್ಬರೋಣ ಇಲ್ಲಿ. ಅಮ್ಮ ದೇವ್ರೆ, ಎಷ್ಟು ನಮ್ಮಮ್ಮ ಮಾಡ್ತಾರಲ್ಲ ಪಾಪ. ಇನ್ನು ಇದೆಲ್ಲ ಗುಡಿಸ್ಬೇಕು, ಇದೆಲ್ಲ ಗುಡ್ಸಕ್ಕಿದೆ, ಒಳಗಡೆ ಗುಡ್ಸಕ್ಕಿದೆ. ಎಲ್ಲ ನನ್ನ ರೇಗಿಸ್ತಾರಲ್ಲ, ಡುಮ್ಮಿ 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 ಅಂತ. ನಾನು ಎಲ್ಲ ಕೆಲಸನೂ ಮಾಡ್ತೀನಿ, ಆದ್ರೂ ಸಣ್ಣಗಾಗಲ್ವೇ, ಏನ್ ಮಾಡೋದು ನಾನು? ಎಲ್ಲ ಕೆಲಸ ಮಾಡ್ತೀನಿ, ಆದ್ರೂ ಸಣ್ಣ ಆಗಲ್ಲ, ಎಂತ ಮಾಡೋದು ಹೇಳಿ? ಒಬ್ಬರೇ ಇದ್ರು. ತುಂಬ ಕಷ್ಟಪಟ್ಟಿದೆ ನಮ್ಮಮ್ಮ. ನಮ್ಮಮ್ಮನಿಗೆ ಒಂದು ಮನೆ ಕಟ್ಟಿಸ್ಕೊಡ್ಬೇಕು ಅನ್ನೋದು ನನಗೆ ತುಂಬ ವರ್ಷದ ಕೋರಿಕೆ. ಹಂಗಾಗಿ ಈ ಮನೆ ಕಟ್ಟಿಸಿದ್ದು ನಾವು ನಮ್ಮಮ್ಮನಿಗೋಸ್ಕರವಾಗಿ. ನಮ್ಮಮ್ಮ ಮತ್ತೆ ಯಾರ ಹತ್ರನೂ ಹೋಗ್ಬಾರ್ದು ಅನ್ನೋದಕ್ಕೋಸ್ಕರವಾಗಿ. ಬಟ್ ಆ ಕನಸೊಂದು ಈಡೇರ್ತು, ಖುಷಿ ಆಯಿತು. ನಮ್ಮಮ್ಮನಿಗೆ ಏನಾದರೂ ಒಂದು ಮಾಡ್ಕೊಡ್ಬೇಕು ಅನ್ನೋ ಕನಸಿತ್ತಲ್ಲ, ಅದು ನೆರವೇರ್ತು, ಖುಷಿ ಇದೆ. ಇವಾಗ ನೋಡಿ ಅವ್ರ ಪಾಡಿಗೆ ಅವ್ರು ಇದ್ದಾರೆ, ಅವ್ರಿಗೆ ಟೆನ್ಷನ್ನೇ ಇಲ್ಲ.
ಈಗ ಒಂದ್ಸರಿ ಈ ಕಡೆ ಗುಡಿಸ್ಬಿಟ್ರೆ ಇದ್ರ ಕೆಲಸ ಮುಗ್ದೋಯ್ತು. ಈಗ ಇದ್ರ ಹೊರಗಿಟ್ಟು ಈಗ ಒಂದ್ಸರಿ ಗುಡಿಸ್ಬಿಡ್ತೀನಿ. ಈ ಕೆಲಸ ನಂದು ಮುಗೀತು. ಈಗ ಇದನ್ನು ಹಾಕ್ಬರ್ತೀನಿ. ಈಗ ನೀರು ಬರ್ತಾ ಇದೆ. ನೀರಲ್ಲಿ ಕೈಯೆಲ್ಲ ತೊಳ್ಕೊಂಡು ಇಲ್ಲೆಲ್ಲ ಗುಡ್ಸೋಕೆ ಸ್ಟಾರ್ಟ್ ಮಾಡ್ತೀನಿ. ಕೆಲಸ ಮುಗೀತು. ಈಗ ಇವಾಗ ಕೈ ತೊಳ್ಕೊಂಡು ಆಯಿತಾ, ಸ್ವಲ್ಪ ಟೀ ಕುಡಿದು ಆಯಿತಾ, ಆಮೇಲೆ ಈ ಒಂದು ಗುಡ್ಸೋಕೆ ಸ್ಟಾರ್ಟ್ ಮಾಡ್ತೀನಿ. ಬನ್ನಿ ಕೈ ತೊಳ್ಕೊಳ್ಳೋಣ. ಆಯಿತು, ಈಗ ಟೀ ಕುಡಿಯೋಣ. ಟೀ ಕುಡಿದು ಮುಂದಿನ ಕೆಲಸ ಸ್ಟಾರ್ಟ್ ಮಾಡೋಣ. ಇಷ್ಟು ಕೆಲಸ ಮಾಡಿದೆ ಇವತ್ತು. ಈಗ ಹಸುಗೆ ಮೊಸರು ಇಟ್ಬಿಟ್ಟು ಇಲ್ಲೆಲ್ಲ ಗುಡಿಸಿ, ಒಳಗೆಲ್ಲ ಗುಡಿಸಿ ಏನಾದರೂ ತಿಂಡಿ ಮಾಡಿ ತಿನ್ನಬೇಕು. ಅಮ್ಮ ಮಧ್ಯಾಹ್ನ ಆದರೂ ಆಗುತ್ತೆ, ಸಂಜೆ ಆದರೂ ಆಗುತ್ತೆ ಬರೋದು. ಹಾಗಾಗಿ ಇದೆಲ್ಲ ಮುಗಿಸ್ತೀನಿ ನಾನು. ಓಕೆ ಫ್ರೆಂಡ್ಸ್, ಆಯಿತಾ, ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.